ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ನೆಲ ಜಲ ಸೂರು ಶೌಚ ಇವು ಎಲ್ಲರಿಗೂ ದೊರೆಯಬೇಕು. ಜನ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಬಾರದು ಅನ್ನೋದು ನಮ್ಮ ಸರ್ಕಾರದ ರೂಲ್ಸು. ಆದರೆ ಇಂದಿಗೂ ಕೂಡ ಅದೇ ಹಳ್ಳಿಗಳಲ್ಲಿ ಇವು ಇಂದಿಗೂ ಮರೀಚಿಕೆಯಾಗಿ ಉಳಿದಿದೆ. ಆದರೆ ಇಲ್ಲೊಬ್ಬ ಸಾಧಕಿ ಮಾತ್ರ ಸರ್ಕಾರದ ಅದ್ಯಾವ ಯೋಜನೆಗೂ ಕಾಯದೆ ಜಲಧಾರೆಯನ್ನ ಹರಿಸಿಬಿಟ್ಟಿದ್ದಾಳೆ. ಯಾರಾಕೆ? ಕುಡಿಯೋಕೆ ನೀರಿಲ್ಲದಿದ್ದಾಗ ಏನು ಮಾಡಿದಳು ಅನ್ನೋ ರೋಚಕ ಸ್ಟೋರಿಯನ್ನ ನಿಮ್ಮ ಮುಂದಿಡ್ತೀವಿ ನೋಡಿ.
ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ ಆಗುತ್ತಿತ್ತೆ ಕಲೆಗಳ ಬೀಡು.
ನನಗೆ ದುಡ್ಡು ಬಂಗಾರ ಬೇಡ, ಮಣ್ಣೆಂದರೆ ಬಹಳ ಇಷ್ಟ. ನೀರಿಗಾಗಿ ಬೆಳಗಿನ ಆರು ಗಂಟೆಯಿಂದ ಮಣ್ಣನ್ನ ಮೊಗೆ ಮೊಗೆದು ಅಗೆ ಅಗೆದು ಮಣ್ಣು ಹೊರೋದಕ್ಕೆ ನನಗ್ಯಾವ ಬೇಸರವಿಲ್ಲ. ಇಲ್ಲಿ ಅಂಗನವಾಡಿಯ ಪರಿಸರದಲ್ಲಿ ನೀರಿಲ್ಲವೆಂದಾಗ ಬೇಸರವಾಯಿತು. ನಾನು ಬಾವಿ ತೋಡಿ ಕೊಡೋದಾಗಿ ಮಾತು ಕೊಟ್ಟೆ. ಕೊಟ್ಟ ಮಾತನ್ನ ನಡೆಸಲೇಬೇಕು ಅಂತ ಕೆಲಸ ಮಾಡ್ತಾ ಇದ್ದೀನಿ. ಇದು ಮಾತೃಮಯಿ ಗೌರಿಯ ಅಂತರಾಳ. ಶಿರಸಿಯ ಗಣೇಶನಗರದ ಅಂಗನವಾಡಿಯ ನೀರಿನ ಕೊರತೆ ಹೋಗಲಾಡಿಸುವ ಸಲುವಾಗಿ ಬಾವಿ ತೋಡುತ್ತಿರುವ ಜಲಸಾಧಕಿ ಗೌರಿ ನಾಯ್ಕ ಅವರ ಮುಖದಲ್ಲಿ ಈಗ ಮಂದಹಾಸ ಮೂಡಿದೆ. ಕಳೆದ ಹತ್ತು ದಿನಗಳಿಂದ ಹಗಲಿಡೀ ದುಡಿದ ಪರಿಣಾಮ ಈಗ ಒಣಮಣ್ಣಾಡಿ ಕೆಂಪು ತಂಪನೆಯ ಮಣ್ಣು ಲಭಿಸ್ತಾ ಇದೆ.
ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ.
ಇವರು ನೀರಿಲ್ಲ ಅವ್ರ ಮನೆಗೆ ತರಬೇಕಂದ್ರೆ ಹಂಗೆ ನೋಡು ಒಂದು ಮಾಡಿಕೊಡ್ತೆ ಅಂದೆ. ಈಗ ನಾನು ಕೊಟ್ಟ ಮಾತಿಗೆ ತಪ್ಪಲಾರೆ ಅಂತ ಹುಲಿದು ಮತ್ತು ಆಕಳ ಕತೆ ಆಯಿತು, ನಾ ಮಾಡಲೇಬೇಕಾಯ್ತು. ಹೀಗಾಗಿ ನನಗೆ ಮತ್ತು ಎಲ್ಲರಿಗೂ ನೀರು ಆಯಿತು ಅಂತ ಬಂದೇನೆ. ಮಾತಾಡಿದ ಮೇಲೆ ಮುಗಿದೋಯ್ತು ಕತೆ. ಅದಕ್ಕಾಗಿ ಆ ಮಾತು ಉಳಿಸ್ಕೋಬೇಕಂತ ಬಂದೇನೆ. ಅದು ಮಾರಿಕಾಂಬೆ ಇಚ್ಛೆ, ನಂಗೆ ಗೊತ್ತಿಲ್ಲ. ಇವತ್ತಿಗೆ ಹತ್ತು ದಿನ ಆಯಿತು, ಮೂವತ್ತನೇ ತಾರೀಕಿಂದ ಶುರು ಮಾಡೇನಿ. ಇವತ್ತು ಗುರುವಾರ ಅಲ್ಲ, ಹಾಂ, ಹತ್ತು ದಿನ ಆಯಿತು. ಇಪ್ಪತ್ತೈದರ ತನಕ ತೆಗ್ದೇನೆ. ಅದೀಗ ಎಪ್ಪತ್ತಕ್ಕೆ ಹೋಗಿ ಕುಂತದೆ. ನೀರು ಅದೇ, ಆದರೆ ನೀರೇನು ಕಡಿಮೆ ಇಲ್ಲ ಅದರಲ್ಲಿ. ಅದು ಎಲ್ಲಿ ಜಲ ಕಾಣೋದಿಲ್ಲ, ನೀರದೆ. ಅದು ಇವತ್ತು ಬಿಡಬೇಕಾಗಿತ್ತು ನೀರು, ಇದ್ರೂ ಹಿಡ್ಕೊಂಡೇನಲ್ಲ, ಬಿಡೋಕ್ಕಾಗಲಿಲ್ಲ. ಇಲ್ಲಿ ಎಳೀತದೆ, ಇಲ್ಲಿ ಗಂಗೆ ಬಾಬಾ ಅನ್ನೋ ಕೂತಾಳ. ಇವಳು ನೋಡಿದ ಕಡೆ ಸಮಾಧಾನ ಇಲ್ಲ.
ಗಣೇಶನಗರದ ಗೌರಿ ನಾಯ್ಕ ಐವತ್ತೈದರ ಇಳಿ ವಯಸ್ಸಿನಲ್ಲೂ ಶ್ರಮ ಸಾಧನೆಗೆ ಹೆಸರಾದವರು. ಕೆಲ ವರ್ಷಗಳ ಹಿಂದೆ ಮನೆ ಎದುರಿನಲ್ಲಿಯೇ ಗಿಡಗಳಿಗೆ ನೀರುಣಿಸುವ ಸಲುವಾಗಿ ಒಬ್ಬಂಟಿಯಾಗಿ ಅರವತ್ತೈದು ಅಡಿ ಆಳದ ಬಾವಿಯನ್ನ ತೋಡಿದ್ರು. ಅವರ ಶ್ರಮಕ್ಕೆ ರಾಜ್ಯದ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿತ್ತಲ್ಲದೆ ಗೌರಿಯ ಸಾಧನೆ ಗುರುತಿಸಿ ಸನ್ಮಾನಗಳು ಅವರನ್ನರಸಿ ಬಂದಿದ್ವು. ತಮ್ಮ ಮನೆ ಸಮೀಪವೇ ಇರುವ ಗಣೇಶನಗರದ ಅಂಗನವಾಡಿಯಲ್ಲಿ ಇರುವ ಹದಿನೈದು ಮಕ್ಕಳಿಗೆ ಕುಡಿಯಲು ಬೇರೆಡೆಯಿಂದ ನೀರು ತರುತ್ತಿರೋದನ್ನ ಗಮನಿಸಿದ್ದ ಗೌರಿ ನಾಯ್ಕ ಬಾವಿ ತೋಡಲು ಆರಂಭ ಮಾಡಿದ್ದಾರೆ.
ಒಬ್ಬಳೇ ಬಾವಿ ತೋಡುತ್ತಾ ಮಣ್ಣನ್ನು ಹೊತ್ತು ಏಣಿಯನ್ನು ಹತ್ತಿ ಹೊರತಂದು ರಾಶಿ ರಾಶಿ ಹಾಕ್ತಾ ಇದ್ದಾರೆ. ಇಲ್ಲಿಯವರೆಗೂ ಕಲ್ಲುಗಳ ರಾಶಿ ಲಭಿಸ್ತಾ ಇತ್ತು. ಹೀಗಾಗಿ ಅಗೆಯುವುದು ಕೂಡ ಕಷ್ಟವಾಗ್ತಿತ್ತು. ಈಗ ಕೆಂಪು ಮಣ್ಣು ಸಿಗಲಾರಂಭಿಸಿದೆ. ಇದು ಜಲ ಲಭ್ಯವಾಗುವ ಶುಭ ಸೂಚನೆ ಎನ್ನುತ್ತಾರೆ ಗೌರಿ.
ಈಗ ಎಲ್ಲರೂ ಹೇಳ್ತೇನೆ ಅಂತ ಬೇಜಾರು ಯಾರೂ ಮಾಡ್ಕೋಬೇಡ್ರಿ. ಎಲ್ಲರೂ ದುಡ್ಡು ಬಂಗಾರ ಇಟ್ಕೊಂಡು ಖುಷಿ ಪಟ್ಟರೆ ನಂಗೆ ಆ ದುಡ್ಡು ಬಂಗಾರ ಬೇಡ. ಈ ಮಣ್ಣು ನೋಡ್ರಿ ಇಷ್ಟು ಸಂತೋಷ ಅಂದರೆ, ಈ ಬೆಳಗ್ಗೆ ಬರ್ತನಲ್ಲ ಆರು ಗಂಟೆ ಬಂದೇನಲ್ಲ, ಅದೇನು ಬರ್ಗಿ ತುಂಬುದು ಬಂಗಾರ ದುಡ್ಡು ತುಂಬ್ದಂಗೆ. ನಂಗೆ ಯಾವತ್ತೂ ಮಣ್ಣು ಅಂದರೆ ಪ್ರೀತಿ. ನೀರು ಮಣ್ಣು ಇವೆಲ್ಲ ಇಲ್ಲದೆ ನಾವು ಇರೋಕ್ಕಾಗೋದಿಲ್ಲ.
ಮಧ್ಯಾಹ್ನದ ವೇಳೆ ಅತಿ ಕಡಿಮೆ ಊಟ ಮಾಡ್ತೇನೆ. ಜಾಸ್ತಿ ಊಟ ಮಾಡಿದ್ರೆ ಭಾರದ ಮಣ್ಣು ಹೊತ್ತು ಏಣಿ ಹತ್ತೋದು ಕಷ್ಟ ಅನ್ನೋದು ಶ್ರಮದಾನಿ ಗೌರಿ ಮಾತು. ಈ ವಯಸ್ಸಿನಲ್ಲಿ ಕೆಲಸ ಮಾಡಿದಾಗ ಎದೆನೋವು ಸಹ ಬರುತ್ತೆ. ಆದರೆ ಅದಕ್ಕಿಂತ ಪುಟಾಣಿಗಳಿಗೆ ಸಮೃದ್ಧ ನೀರು ಲಭಿಸಿ ಅವರ ಮುಖದಲ್ಲಿ ಮಂದಹಾಸ ಮೂಡುವುದೇ ಮುಖ್ಯ ಎಂದು ಭಾವುಕರಾಗಿ ಹೇಳ್ತಾರೆ ಗೌರಿ. ಇನ್ನು ಗೌರಿಯ ಈ ಶ್ರಮಕ್ಕೆ ಗ್ರಾಮಸ್ಥರು ಕೂಡ ಕೃತಜ್ಞರಾಗಿದ್ದು, ನಮಗೆ ಗಂಗೆ ಹರಿಸಲು ಗೌರಿ ಇವರು ಅಂತ ಹಾಡಿ ಹೊಗಳಿದ್ದಾರೆ.
ಗೌರಕ್ಕ ಹೇಳೋರು ನಮ್ಮ ಅಂಗನವಾಡಿಗೆ ಬಾವಿ ತೋಡ್ಕೊಡ್ತೇವೆ ಅಂತ ಹೇಳಾರೆ. ತೋಡ್ತಾ ಇದ್ದಾರೆ ಈಗ ಆಲ್ರೆಡಿ ಮೂವತ್ತನೇ ತಾರೀಕಿಂದ ಶುರು ಮಾಡ್ಯಾರ ಅವರು. ಅವರಿಗೆ ಸುಮಾರು ಒಂದು ಐವತ್ತೈದರಿಂದ ಒಂದು ಐವತ್ತೆಂಟು ವರ್ಷ ಇರ್ಬೋದು ಅವರಿಗೆ. ಅವರು ನಮ್ಮ ಅಂಗನವಾಡಿಲಿ ಕುಡಿಯೋ ನೀರಿನ ಸಮಸ್ಯೆ ಸುಮಾರು ದಿನದಿಂದ ಇರೋದ್ರಿಂದ ಅವರು ಬಾವಿ ತಾವೇ ತೋಡ್ಕೊಡ್ತೇವೆ ಅಂತ ಸ್ವ ಇಚ್ಛೆಯಿಂದ ತೋಡ್ತಾ ಇದ್ದಾರೆ ಈಗ. ನಮ್ಗೆ ಅದರಿಂದ ತುಂಬ ಹೆಲ್ಪ್ ಆಗಿದೆ. ನಾವು ಅವ್ರಿಗೆ ಸಹಾಯ ಸಹಕಾರ ಕೊಡ್ತಾ ಇದ್ದೇವೆ. ಅವರು ಹಿಂದೂ ಸಹ ಅವ್ರ ಮನೆಯಲ್ಲೇ ಬಾವಿ ತೋಡಿದ್ದಾರೆ ಅವರು. ಅವರು ಹಿಂದೆ ನಮ್ಗೆ ಅಂಗನವಾಡಿಗೆ ಒಂದು ಬಾವಿ ಮಾಡಿಕೊಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ರು ಅವರು. ಅದು ಅದೇ ಪ್ರಕಾರವಾಗಿ ಈಗ ಬಾವಿ ತೋಡ್ಕೊಡ್ತಾ ಇದ್ದಾರೆ. ನಮ್ಗೆ ಅದರಿಂದ ತುಂಬ ಅನುಕೂಲ ಆಗಿದೆ.
ನೆಲ, ಜಲ, ಸೂರು, ಶೌಚ ಮೂಲಭೂತ ಸೌಕರ್ಯಗಳು ಎಲ್ಲರಿಗೂ ಇವು ದೊರೆಯಬೇಕು ಅಂತ ಸರ್ಕಾರದ ನಿಯಮವಿದ್ರೂ ನಮ್ಮ ಅದೆಷ್ಟೋ ಹಳ್ಳಿಗಳಲ್ಲಿ ಅವಿನ್ನೂ ಮರೀಚಿಕೆಯಾಗೇ ಉಳಿದಿವೆ. ಆದರೆ ಈ ಶ್ರಮ ಸಾಧಕಿ ಗೌರಿ ನಾಯ್ಕ ತನ್ನ ಮನೆಗೂ ಬಾವಿ ತೋಡಿ ನೀರು ಮಾಡಿಕೊಂಡು ಸುಮ್ಮನಿರಬಹುದಿತ್ತು. ಆದರೆ ಇವು ತನಗೆ ಮಾತ್ರ ದೊರೆತರೆ ಸಾಲದು, ಇತರರಿಗೂ ಸಿಗಬೇಕು ಅನ್ನೋ ಆಕೆಯ ಈ ಮನೋಭಿಲಾಷೆಯನ್ನ ಏನಂತ ಹೊಗಳೋಣ. Anyways, Gauri Naik, hats off to you. Shailaja, Karnataka Tak, Karwar.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು. ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.